ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ಇತಿಹಾಸದ ಪ್ರಮುಖ ಬಹು ಆಯ್ಕೆಯ ಪ್ರಶ್ನೋತ್ತರಗಳು, ಪ್ರಮುಖ ಮೂವತ್ತು ಪ್ರಶ್ನೋತ್ತರಗಳು ಇಲ್ಲಿವೆ. F D A, S D A ಹಾಗೂ ಅದರ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗಾಗಿ. ವಿಡಿಯೋ ಸ್ಲೋ ಅನಿಸ್ತಲ್ಲಿ one point two five X ಸ್ಪೀಡಲ್ಲಿ ಇಟ್ಕೊಂಡು ನೋಡ್ಬೋದು. ಹಾಗೆ ಮೊದಲನೇ ಪ್ರಶ್ನೆ, ಪ್ರಶ್ನೆಗಳಿಗೆ ಉತ್ತರಗಳನ್ನು ಗೆಸ್ ಮಾಡ್ಕೊತ ಹೋಗಿ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಗೀತೆಯ ರಚನೆಕಾರರು ಯಾರು? Option A Da Ra Bendre, option B V Kru Gokak, option C Huilgol Narayanrao ಅಥವಾ ಆಪ್ಷನ್ ಡಿ ಕುವೆಂಪು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹುಯಿಲ್ಗೋಳ್ ನಾರಾಯಣರಾವ್ ಅವರು. ಎರಡನೇ ಪ್ರಶ್ನೆ, ಮೈಸೂರಿನ ದಿವಾನರಾಗಿದ್ದ ಪ್ರಖ್ಯಾತ engineer? Option A Sir M Visvesvaraya, option B C Rangacharlu, option C Seshadri Iyer, option D Madhavrao. ಸರಿಯಾದ ಉತ್ತರ ಮೈಸೂರಿನ ದಿವಾನರಾಗಿದ್ದ ಪ್ರಖ್ಯಾತ engineer option A Sir M Visvesvaraya. ಮೂರನೇ ಪ್ರಶ್ನೆ, ಮೈಸೂರು ಸಾಬೂನು ಕಾರ್ಖಾನೆಯನ್ನು ಸ್ಥಾಪಿಸಿದಾಗ ದಿವಾನರು ಯಾರಾಗಿದ್ದರು? Option A Sir M Visvesvaraya, option B C M Rangacharlu, C Krishnamurthy, option D Anandarao. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸರ್ ಎಂ ವಿಶ್ವೇಶ್ವರಯ್ಯನವರು. ಇನ್ನು ನಾಲ್ಕನೇ ಪ್ರಶ್ನೆ, ಕೋಲಾರದ ಚಿನ್ನದ ಗಣಿ ಆರಂಭಿಸಿದಾಗ ದಿವಾನರಾಗಿದ್ದವರು ಯಾರು? Option A Rangacharlu, option B Visvesvaraya, option C Seshadri Iyer, option D Krishnamurthy. ಸರಿಯಾದ ಉತ್ತರ ಆಪ್ಷನ್ ಎ ರಂಗಾಚಾರ್ಲು. ಪ್ರಶ್ನೆ ಐದು, ಇರ್ವಿನ್ ನಾಲೆಯನ್ನು ನಿರ್ಮಿಸಿದ ದಿವಾನರು ಯಾರು? Option A Mirza Ismail, option B Visvesvaraya, option C A R Banerjee ಮತ್ತು ಆಪ್ಷನ್ ಡಿ ರಂಗಾಚಾರ್ಲು. ಸರಿಯಾದ ಉತ್ತರ ಆಪ್ಷನ್ ಎ ಮಿರ್ಜಾ ಇಸ್ಮಾಯಿಲ್ ಅವರು ಇರ್ವಿನ್ ನಾಲೆಯನ್ನು ನಿರ್ಮಿಸಿದರು. ಪ್ರಶ್ನೆ ಆರು, ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ನಡೆದ ಲಂಡನ್ನಿನ ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಿದ ದಿವಾನರು ಯಾರು? Option A Visvesvaraya, option B Rangacharlu, option C Mirza Ismail, option D Krishnamurthy. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಿರ್ಜಾ ಇಸ್ಮಾಯಿಲ್ ಅವರು.
ಇನ್ನು ಏಳನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಕರ್ನಾಟಕ ಸಭಾವನ್ನು ಸ್ಥಾಪಿಸಿದವರು ಯಾರು? Option A S Nijalingappa, option B Andanappa, option C Aluru Venkataraya ಮತ್ತು ಆಪ್ಷನ್ ಡಿ ಮಹಾತ್ಮ ಗಾಂಧಿ. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಕರ್ನಾಟಕ ಸಭಾವನ್ನು ಸ್ಥಾಪಿಸಿದವರು ಆಪ್ಷನ್ ಸಿ ಆಲೂರು ವೆಂಕಟರಾಯರು. ಪ್ರಶ್ನೆ ಎಂಟು, ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದವರು ಯಾರು? Option A Mahatma Gandhi, option B S Nijalingappa, option C Jawaharlal Nehru, option D K C Reddy. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮಹಾತ್ಮ ಗಾಂಧಿ. ಧಾರವಾಡ ವಿದ್ಯಾವರ್ಧಕ ಸಂಘ ಸ್ಥಾಪನೆಯಾದ ವರ್ಷ? ಹದಿನೆಂಟುನೂರ ಎಂಬತ್ತೊಂಬತ್ತು, ಹದಿನೆಂಟುನೂರ ತೊಂಬತ್ತು, ಹತ್ತೊಂಬತ್ತು ನೂರ ಹದಿನೈದು, ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬ ಹದಿನೆಂಟುನೂರ ತೊಂಬತ್ತು. ಹತ್ತನೇ ಪ್ರಶ್ನೆ, ಕರ್ನಾಟಕ ಏಕೀಕರಣ ಮಹಾಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು? Option A S Nijalingappa, option B Andanappa Doddameti, option C Srinivasa Rao ಅಥವಾ option D R R Diwakar. ಸರಿಯಾದ ಉತ್ತರ S Nijalingappa, option A S Nijalingappa. ಹನ್ನೊಂದನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಕಾಸರಗೋಡಿನಲ್ಲಿ ನಡೆದ ಈ ಕರ್ನಾಟಕ ಏಕೀ ಏಕೀಕರಣ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರು ಯಾರು? Option A R R Diwakar, option B S Nijalingappa, option C Srinivas, option D Andanappa Doddameti. ಸರಿಯಾದ ಉತ್ತರ option A R R Diwakar. ಪ್ರಶ್ನೆ ಹನ್ನೆರಡು, ಮೈಸೂರು ಶಾಸನಸಭೆಗೆ ಮೊದಲ ಚುನಾವಣೆ ನಡೆದ ವರ್ಷ ಯಾವುದು? ಮೈಸೂರು ಶಾಸನಸಭೆಗೆ ಮೊದಲ ಚುನಾವಣೆ ನಡೆದ ವರ್ಷ? Option A is correct answer, ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ನಡೆಯಿತು. ಪ್ರಶ್ನೆ ಹದಿಮೂರು, ಹದಿನೇಳುನೂರ ತೊಂಬತ್ತೆರಡರ ಮೂರನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ ಯಾವುದು? ಇದಕ್ಕೆ ಕರೆಕ್ಟ್ ಆನ್ಸರ್ ಮದ್ರಾಸ್ ಒಪ್ಪಂದ. ಆಪ್ಷನ್ ಎ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ ಹತ್ತು ಹದಿನೇಳುನೂರ ತೊಂಬತ್ತೆರಡರಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆ ಕೊನೆಗೊಳಿಸಿದ ಒಪ್ಪಂದ ಮದ್ರಾಸ್ ಒಪ್ಪಂದ.
ಪ್ರಶ್ನೆ ಹದಿನಾಲ್ಕು, ತಲಕಾಡಿನ ಗಂಗರ ವಂಶದ ಮೂಲ ಪುರುಷ ಯಾರು? Correct answer Dadiga, option C Dadiga. ಹದಿನೈದನೇ ಪ್ರಶ್ನೆ, ಸಮುದ್ರಧೀಶ್ವರ ಎಂಬ ಬಿರುದನ್ನು ಹೊಂದಿದ ಅರಸ ಯಾರು? Option A Immadi Bukka, B Veera Narasimha, C Narasimha, D Narasanayaka. ಇದಕ್ಕೆ ಕರೆಕ್ಟ್ ಆನ್ಸರ್ ಇಮ್ಮಡಿ ಬುಕ್ಕ. ಹದಿನಾರನೇ ಪ್ರಶ್ನೆ, ರನ್ನನಿಗೆ ಆಶ್ರಯ ನೀಡಿದ ರಾಜವಂಶ ಯಾವುದು? ಆಪ್ಷನ್ ಎ ಕಲ್ಯಾಣ ಚಾಲುಕ್ಯರು, ಆಪ್ಷನ್ ಬಿ ರಾಷ್ಟ್ರಕೂಟರು, ಬನವಾಸಿಯ ಕದಂಬರು, ಆಪ್ಷನ್ ಡಿ ತಲಕಾಡಿನ ಗಂಗರು. ಇದಕ್ಕೆ ಸರಿಯಾದ ಉತ್ತರ ರನ್ನನಿಗೆ ಆಶ್ರಯ ನೀಡಿದ ರಾಜವಂಶ ರಾಷ್ಟ್ರಕೂಟರದು. ಹದಿನೇಳನೇ ಪ್ರಶ್ನೆ, ಭರತೇಶ ವೈಭವದ ಕರ್ತೃ? ಕರೆಕ್ಟ್ ಆನ್ಸರ್ ರತ್ನಾಕರ ವರ್ಣಿ. ಭರತೇಶ ವೈಭವದ ಕರ್ತೃ ರತ್ನಾಕರ ವರ್ಣಿ. ಹದಿನೆಂಟನೇ ಪ್ರಶ್ನೆ, ಹಲ್ಮಿಡಿ ಶಾಸನ ಇರುವ ಜಿಲ್ಲೆ ಯಾವುದು? Option A Hassan, B Ballari, C Belagavi, option D Gulbarga. ಸರಿಯಾದ ಉತ್ತರ ಆಪ್ಷನ್ ಎ ಹಲ್ಮಿಡಿ ಶಾಸನ ಹಾಸನ ಜಿಲ್ಲೆಯಲ್ಲಿದೆ. ಹತ್ತೊಂಬತ್ತನೇ ಪ್ರಶ್ನೆ, ಮೇಲುಕೋಟೆಯ ಚಲುವನಾರಾಯ ಚಲುವರಾಯಸ್ವಾಮಿ ದೇವಸ್ಥಾನಕ್ಕೆ ರತ್ನಖಚಿತ ಕಿರೀಟ ಕೊಟ್ಟವರು ಯಾರು? Option A Tipu Sultan, B Vijaya Mallya, C Kanteerava Narasaraja Wodeyar, option D Nalvadi Krishnaraja Wodeyar. ಇದಕ್ಕೆ ಸರಿಯಾದ ಉತ್ತರ ಡಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ಪ್ರಶ್ನೆ ಇಪ್ಪತ್ತು, ಶಾತವಾಹನನ ರಾಜ್ಯ ಸ್ಥಾಪಕ ಯಾರು? ಉತ್ತರ ಸಿಮುಖ, ಆಪ್ಷನ್ ಬಿ ಸಿಮುಖ. ಶಾತವಾಹನ ರಾಜ್ಯ ಸ್ಥಾಪಕ ಸಿಮುಖ. ಇಪ್ಪತ್ತೊಂದು, ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಸತ್ಯಾಗ್ರಹಿಗಳು ಉಪ್ಪನ್ನು ತಯಾರಿಸಿದ ವರ್ಷ ಮತ್ತು ಸ್ಥಳ ಯಾವುದು? ಸರಿಯಾಗಿ ಹೊಂದಾಣಿಕೆಯಾದಂಥದ್ದು ಅಂಕೋಲ. ಅಂಕೋಲದಲ್ಲಿ ಮತ್ತು ಹತ್ತೊಂಬತ್ತು ನೂರ ಮೂವತ್ತು ತಯಾರಿಸಿದ ವರ್ಷ ಮತ್ತು ಅಂಕೋಲ ಸ್ಥಳ. ಆಪ್ಷನ್ ಸಿ ಸರಿಯಾದ ಉತ್ತರ.
ಪ್ರಶ್ನೆ ಇಪ್ಪತ್ತೆರಡು, ಯುದ್ಧದಲ್ಲಿ ಮೊದಲ ಬಾರಿಗೆ ಕ್ಷಿಪಣಿಗಳನ್ನು ಬಳಸಿದ ಕನ್ನಡದ ದೊರೆ ಯಾರು? Option A Nalvadi Krishnaraja Wodeyar, B Tipu Sultan, C Krishnadevaraya, D Hyder Ali. ಇದಕ್ಕೆ ಸರಿಯಾದ ಉತ್ತರ ಬಿ ಟಿಪ್ಪು ಸುಲ್ತಾನ್ ಅವರು ಮೊದಲ ಬಾರಿ ಕ್ಷಿಪಣಿಯನ್ನು ಬಳಸಿದವರು. ಇಪ್ಪತ್ತ್ಮೂರನೇ ಪ್ರಶ್ನೆ, ವಿಜಯನಗರಕ್ಕೆ ರೇಷ್ಮೆಯನ್ನು ಆಮದು ಮಾಡುತ್ತಿದ್ದ ರಾಷ್ಟ್ರ ಯಾವುದು? A Sri Lanka, B England, C China, D Persia. ಸರಿಯಾದ ಉತ್ತರ ಸಿ ಚೀನಾ. ಇಪ್ಪತ್ನಾಲ್ಕನೇ ಪ್ರಶ್ನೆ, ವಿರೂರಾಶ್ವತ್ಥ ಗೋಲಿಬಾರ್ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಏಪ್ರಿಲ್ ಹತ್ತೊಂಬತ್ತು ನೂರ ಮೂವತ್ತಾರು. ಇಪ್ಪತ್ತೈದನೇ ಪ್ರಶ್ನೆ, ಕನ್ನಡದ ಕುಲಪುರೋಹಿತ ಎಂದು ಖ್ಯಾತರಾದವರು ಯಾರು? ಗಂಗಾಧರ ದೇಶಪಾಂಡೆ, ಆಲೂರು ವೆಂಕಟರಾವ್, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಕೃಷ್ಣದೇವರಾಯರು. ಸರಿಯಾದ ಉತ್ತರ ಆಲೂರು ವೆಂಕಟರಾಯವರನ್ನು ಕನ್ನಡದ ಕುಲ ಪುರೋಹಿತ ಅಂತಂದು ಕರಿತೀವಿ. ಇಪ್ಪತ್ತಾರನೇ ಪ್ರಶ್ನೆ, ಕರ್ನಾಟಕದ ಮೊಲ ಮೊದಲ ದಿನಪತ್ರಿಕೆ ಯಾವುದು? ಈಸಿ ಆದಂಥ ಪ್ರಶ್ನೆ, ಎಲ್ಲರಿಗೂ ಗೊತ್ತಿರುತ್ತೆ, ಮಂಗಳೂರು ಸಮಾಚಾರ ಕರ್ನಾಟಕದ ಮೊದಲ ದಿನಪತ್ರಿಕೆ. ಇಪ್ಪತ್ತೇಳನೇ ಪ್ರಶ್ನೆ, ಅಮುಕ್ತ ಮೌಲ್ಯ ಎಂಬ ಗ್ರಂಥವನ್ನು ರಚಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಒಂದನೇ ಪುಲಕೇಶಿ. ಅಮುಕ್ತ ಮೌಲ್ಯ ಎಂಬ ಗ್ರಂಥವನ್ನು ರಚಿಸಿದವರು ಒಂದನೇ ಪುಲಕೇಶಿ. ಇಪ್ಪತ್ತೆಂಟನೇ ಪ್ರಶ್ನೆ, ಪರರಾಯ ಭಯಂಕರ ಎಂಬ ಬಿರುದನ್ನು ಯಾರು ಹೊಂದಿದ್ದಾರೆ? ಆಪ್ಷನ್ ಎ ದೊಡ್ಡ ದೇವರ Devaraj Wadiyar, option A Dodda Devaraja Wadiyar, option B ಕೆಳದಿಯ Shivappa Nayaka, option C Nalvadi Krishnaraja Wadiyar, option D ಯಾರೂ ಅಲ್ಲ. ಪರರಾಯ ಭಯಂಕರ ಎಂಬ ಬಿರುದನ್ನು ಹೊಂದಿದವರು ಆಪ್ಷನ್ ಎ ದೊಡ್ಡ ದೇವರಾಜ ಒಡೆಯರ್.
ಇಪ್ಪತ್ತೊಂಬತ್ತು, ಅನುಭವ ಮಂಟಪ ಮಂಟಪವನ್ನು ಸ್ಥಾಪಿಸಿದವರು ಯಾರು? ಅನುಭವ ಮಂಟಪವನ್ನು ಸ್ಥಾಪಿಸಿದವರು option D Basavanna correct answer. ಇನ್ನು ಕೊನೆಯ ಪ್ರಶ್ನೆ, ಮೈಸೂರಿನ ಪ್ರಜಾಪ್ರತಿನಿಧಿ ಸಭೆ ಸ್ಥಾಪನೆಯಾದ ವರ್ಷ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಹದಿನೆಂಟುನೂರ ಎಂಬತ್ತೊಂದು ಎಂಬತ್ತೊಂದರಲ್ಲಿ ಮೈಸೂರಿನ ಪ್ರಜಾಪ್ರತಿನಿಧಿ ಸಭೆ ಸ್ಥಾಪನೆಯಾಯಿತು. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.